Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಮೀನಾಗೋಸ್ಕರ ದೊಡ್ಡ ಆರ್ಡರ್ ತಂದ್ಕೊಟ್ಟಿರ್ತಾನೆ. ಹೂವಿಗೋಸ್ಕರ ಇಬ್ರು ಬೆಳಿಗ್ಗೆನೆ ಮಾರ್ಕೆಟ್ಗೆ ಹೋಗ್ತಾ ಇರ್ತಾರೆ. ಸ್ವಲ್ಪ ಬೇಗ ಹೋಗ್ಬಾರ್ದಾ, ಬೆಳಿಗ್ಗೆನೆ ಹೋದ್ರೆ ಫ್ರೆಶ್ ಹೂ ಸಿಗುತ್ತೆ ಅಂತ ಮೀನಾ ಹೇಳ್ತಾಳೆ. ಈ ರೋಡ್ ತುಂಬಾ CCTV ಕಣ್ಗಳಿವೆ, ಫೈನ್ ನ ಜಡ್ದ್ ಬಿಡ್ತಾರೆ, ಹುಷಾರಾಗಿ ಹೋಗ್ಬೇಕು. ದುಡಿಯೋದು 3 ಕಾಸು, 6 ಕಾಸು ಫೈನ್ ಕಟ್ಟಕ್ ಆಗಲ್ಲಮ್ಮ ನನ್ ಕೈಲಿ ಅಂತ ಸೂರ್ಯ ಹೇಳ್ತಾನೆ. ಮಾರ್ಕೆಟ್ ನಲ್ಲಿ ಫ್ರೆಶ್ ಹೂನೆಲ್ಲ ತಗೊಂಡ್ ಹೋಗ್ಬಿಟ್ಟಿರ್ತಾರೆ, ಅದಕ್ಕೇನೆ ಬೇಗ ಹೋಗಿ ಅಂತ ಹೇಳ್ತಾ ಇರೋದು ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಮಾರ್ಕೆಟ್ಗೆ ಮೀನನ್ ಕರ್ಕೊಂಡ್ ಬಂದ್ಬಿಟ್ಟು ಅಲ್ಲಿಂದ ಹೋಗ್ತಾ ಇರ್ತಾರೆ. ನೀವೆಲ್ಲ ಹೋಗ್ತಾ ಇದ್ದೀರಾ, ಇಲ್ಲೇ ಇರಿ, ನಾನು ಹೋಗಿ ಹೂ ತಕೊಂಡ್ ಬರ್ತೀನಂತ ಮೀನಾ ಹೇಳ್ತಾಳೆ. ಏ ಹೂ ಅಮ್ಮ, ನಿಂತ್ಕೊ ಒಂದ್ ನಿಮಿಷ, ನೋಡ್ದಿ ಈ ರೋಡು ತುಂಬಾನೇ ಚಿಕ್ಕದಾಗಿದೆ, ನಾನೇನಾದ್ರೂ ಇಲ್ಲಿ ಗಾಡಿ ಹಾಕೊಂಡಿದ್ರೆ ಪೊಲೀಸ್ ಬಂದು ಸಂದ್ ಸಂದಿನಲ್ಲಿ ಬಿಡ್ತಾರ ನನ್ಗೆ ಅಂತ ಸೂರ್ಯ ಹೇಳ್ತಾನೆ. ಆತರ ಎಲ್ಲ ಏನು ಇಲ್ಲ, ನಾನು ಮೊದ್ಲೆಲ್ಲ ಬರ್ತಾ ಇದ್ನಲ್ಲ ಅವಾಗ ದೊಡ್ಡ ದೊಡ್ಡ ಗಾಡಿನೇ ನಿಂತ್ಕೊಂತಾ ಇತ್ತು, ಆಗ ಯಾರು ಬರ್ತಾ ಇರ್ಲಿಲ್ಲ ಅಂತ ಮೀನಾ ಹೇಳ್ತಾಳೆ. ಬೇರೆ ಯಾರೋ ತಪ್ಪು ಮಾಡ್ತಾರಂತ ನಾವು ಅದೇ ತಪ್ಪು ಮಾಡಕ್ಕಾಗುತ್ತಾ ಅಂತ ಸೂರ್ಯ ಹೇಳ್ತಾನೆ. ತಪ್ಪೇನು ಇಲ್ಲ, ಹೂವು ಎಷ್ಟು ಭಾರ ಇರುತ್ತೆ, ನೀವು ಆಟೋನ ಎಲ್ಲೋ ನಿಲ್ಸಿದ್ರೆ ನಾನು ಹೇಗ್ ಹೂ ತಕೊಂಡ್ ಬರ್ಲಿ, ನಾನು ಹೋಗಿ ಹೂ ತಕೊಂಡ್ ಬರ್ತೀನಿ, ನೀವ್ ಇಲ್ಲೇ ಇರಿ ಅಂತೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಸೂರ್ಯ ಚೇತನಕ್ ಫೋನ್ ಮಾಡಿ ಮಾತಾಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ಪೊಲೀಸ್ ಬಂದು ಯಾರ್ದೇ ಇದು ಗಾಡಿ, ಯಾವ ಜಾಗದಲ್ಲಿ ಗಾಡಿ ಹಾಕಿದಿ ಅಂತ ಕೇಳ್ತಾ ಇರ್ತಾರೆ. ಸರ್ ನಾನು ಈಗ ಜಸ್ಟ್ ಬಂದೆ ಸರ್, ಪ್ಯಾಸೆಂಜರ್ ಇಳ್ಕೊಂಡೋದ್ರು, ನಾನು ಫೋನ್ ನಲ್ಲಿ ಮಾತಾಡ್ತಾ ಇದ್ದೆ, ಅಷ್ಟೊತ್ತಿಗೆ ನೀವು ಬಂದ್ಬಿಟ್ರಿ ಸರ್, ಈಗ ತೆಗೆದ್ ಬಿಡ್ತೀನಿ ಸರ್ ಅಂತ ಸೂರ್ಯ ಹೇಳ್ತಾನೆ. ನೋಡು, ಈ ಪಿಟೀಲ್ ಚೌಡಯ್ಯನೆಲ್ಲ ನನ್ನ ಹತ್ರ ಇಟ್ಕೋಬೇಡ, ನನ್ಗೆ ಮೊದ್ಲಿಂದಾನೇ ಗೊತ್ತು, ಇವಾಗ 500 ರೂಪಾಯಿ ಫೈನ್ ಕಟ್ಟು ಅಂತ ಪೊಲೀಸ್ ಕೇಳ್ತಾರೆ. 500 ರೂಪಾಯಿನಾ ಸರ್, ಈಗ ತಾನೇ ಗಾಡಿ ತೆಗ್ದಿದೀನಿ ಸರ್, ನನ್ನ ಹತ್ರ ಟೀ ಕುಡಿಯೋದಕ್ಕೂ 5 ರೂಪಾಯಿ ಇಲ್ಲ ಸರ್ ಅಂತ ಸೂರ್ಯ ಹೇಳ್ತಾನೆ. ಹಾಗಾದ್ರೆ ಒಂದ್ ಕೆಲ್ಸ ಮಾಡು, ಆಟೋನ ತಗೊಂಡೋಗಿ ಸ್ಟೇಷನ್ ಹತ್ರ ಹಾಕಿರ್ತೀನಿ, ಬಂದು ಫೈನ್ ಕಟ್ಟಿ ಆಮೇಲೆ ತಗೊಂಡೋಗು ಅಂತ ಪೊಲೀಸ್ ಹೇಳ್ತಾರೆ. ಹಂಗೆಲ್ಲ ಹೇಳ್ಬೇಡಿ ಸರ್, ಕೈ ಮುಗಿದ್ ಕೇಳ್ಕೊಂತೀನಿ, ನನ್ ಬಡವ ಸರ್ ಅಂತ ಬೇಡ್ಕೊಂತಾ ಇರ್ತಾನೆ. ಅಷ್ಟರಲ್ಲಿ ಮೀನಾ ಬಂದು ಏನಾಯ್ತು ಸರ್ ಅಂತ ಕೇಳ್ತಾಳೆ. ರೀ ಮೇಡಮ್ ನೋಡಿದ್ರ, ನಾನ್ ಹೇಳಿದ್ರೆ ಕೇಳಲ್ಲ ನೀವು ಅಂತ ಸೂರ್ಯ ಹೇಳ್ತಾನೆ. ಸರ್ ನಾನೇ ಸರ್ ಆಟೋ ಇಲ್ಲೇ ನಿಲ್ಸಕ್ ಹೇಳಿದ್ದು, ಹೂವೆಲ್ಲ ರೆಡಿ ಇತ್ತು, ಒಂದೇ ನಿಮಿಷ ಆಗುತ್ತೆ ತರೋದಕ್ಕೆ ಅಂತ ಇಲ್ಲೇ ಇರೋದು ಕೇಳ್ದೆ ಅಂತ ಮೀನಾ ಹೇಳ್ತಾಳೆ. ನೋಡಮ್ಮ, ನೀವು ಪೊಲೀಸ್ನವ್ರ ಹತ್ರ ಈ ರೀತಿ ಎಲ್ಲ ಮಾತಾಡ್ಬಾರ್ದು, ನೀವು ಪ್ಯಾಸೆಂಜರ್ಸ್ ಅಷ್ಟೇ, ಡ್ರೈವರ್ಗೆ ಜ್ಞಾನ ಬೇಡ್ವಾ ಅಂತ ಪೊಲೀಸ್ ಹೇಳ್ತಾರೆ. ಇದ್ರಲ್ಲಿ ಇವ್ರ ತಪ್ಪು ಏನೂ ಇಲ್ಲ ಸರ್ ಅಂತ ಮೀನಾ ಹೇಳ್ತಾಳೆ. ನೋಡ್ದೇನಮ್ಮ, ಬಡ್ಕೋತೀನಿ ನಿನ್ಗೆ ಕೇಳೋದೇ ಇಲ್ವಲ್ಲ ಅಂತ ಸೂರ್ಯ ಕೋಪ ಮಾಡ್ಕೊಂಡಿರ್ತಾನೆ. ಏನಯ್ಯ ಒಳ್ಳೆ ಹೆಂಡ್ತಿನ್ ಬೈದಂಗ್ ಬೈತೀಯಾ ಅಂತ ಪೊಲೀಸ್ ಕೇಳ್ತಾರೆ. ಅವಳು ನನ್ನ ಹೆಂಡ್ತಿನೇ ಸರ್ ಅಂತ ಸೂರ್ಯ ಹೇಳ್ತಾನೆ. ಸರ್ 500 ರೂಪಾಯಿ ಎಲ್ಲ ಕೊಡಕ್ಕಾಗಲ್ಲ, 200 ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಮೀನಾ ಕೊಟ್ಟಿ ಅಲ್ಲಿಂದ ಹೊರಡ್ತಾರೆ. ನನ್ಗೆ ಹಸ್ವಾಗ್ತಾ ಇದೆ ಅಂತ ಮೀನಾ ಹೇಳ್ತಾಳೆ. ಹಂಗಂತ ಹೂಗಳನ್ನ ಮುಕ್ಬಿಟ್ಟಿಯಾ, ಕಮಿಟ್ಮೆಂಟ್ ಇದೆ ಅಂತ ಸೂರ್ಯ ಹೇಳ್ತಾನೆ. ನಾನ್ ಹೂಗಳನ್ನ ತಿಂತೀನೋ ಇಲ್ವೋ, ಆದ್ರೆ ಹೂ ಅಂತ ಹುಡ್ಗಿ ಪ್ರಾಣ ತಿಂತಾ ಇದ್ದೀರಲ್ಲ, ಅಲ್ಲಿ ಟೀ ಅಂಗಡಿ ಇದೆ, ಅಲ್ಲಿ ನಿಲ್ಸಿ ನಾ ಟೀ ಕುಡಿಬೇಕು ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು ಅಂತೇಳಿ ಸೂರ್ಯ ಟೀ ಅಂಗಡಿ ಹತ್ರ ನಿಲ್ಸ್ತಾನೆ ಗಾಡಿನ. ಬನ್ನಿ ನೀವು ಟೀ ಕುಡೀರಿ ಅಂತ ಮೀನಾ ಕರೀತಾಳೆ. ಇಲ್ಲ ನಂಗ್ ಬೇಡ, ನೀವು ಕುಡೀರಿ ಅಂತ ಹೇಳ್ತಾನೆ. ಏ ಬಾರಯ್ಯ, ವೇಟಿಂಗ್ ಚಾರ್ಜ್ ಬೇಕಾದ್ರೆ ನಾನು ಕೊಡ್ತೀನಿ ಅಂತ ಮೀನಾ ಹೇಳ್ತಾಳೆ. ನಾನ್ ಬರಲ್ಲ ಅಂತ ಸೂರ್ಯ ಹೇಳ್ತಾನೆ. ರೀ ಬನ್ರಿ, ಇಂತ ಒಳ್ಳೆ ಪ್ಯಾಸೆಂಜರ್ ಸಿಗೋದು ತುಂಬಾ ಅಪರೂಪ, ವೇಟಿಂಗ್ ಚಾರ್ಜ್ ಜೊತೆಗೆ ಟೀ ಕೂಡ ಕೊಡಿಸ್ತೀನಿ ಅಂತ ಹೇಳ್ತಿದ್ದಾರೆ, ಯಾಕಯ್ಯ ಬೇಡ ಅಂತ ಇದ್ಯಾ ಅಂತ ಟೀ ಶಾಪ್ ನವ್ನು ಹೇಳ್ತಾನೆ. ಸರಿ ಆಯ್ತು ಅಂತೇಳಿ ಸೂರ್ಯ ಬಂದು ಇಬ್ರು ಕಿತ್ತಾಡ್ಕೊಂಡು ಟೀ ಮತ್ತೆ ಬಂದ್ ತಿಂತಾ ಇರ್ತಾರೆ. ನೆಕ್ಸ್ಟ್ ನಲ್ಲಿ ಮೀನಾ ಹೂ ಕಟ್ಟಕ್ಕೆ ಅಂತೇಳಿ ಕೆಲ್ಸದವ್ರನ್ನ ಕರ್ಸಿರ್ತಾಳೆ. ಅವ್ರನ್ನೆಲ್ಲ ಶಾಂತಿ ನೋಡಿ, ಇದೇನ್ ತರಕಾರಿ ಅಂಗಡಿನ ಅಥವಾ ನ್ಯಾಯ ಬೆಲೆ ಅಂಗಡಿನ, ಯಾರ್ ನೀವೆಲ್ಲ, ಯಾಕೆ ಇಲ್ಲಿಗ್ ಬಂದಿದ್ದೀರಾ ಅಂತ ಶಾಂತಿ ಕೇಳ್ತಾಳೆ. ನಾವೆಲ್ಲ ಮೀನಾ ಫ್ರೆಂಡ್ಸ್ ಅಮ್ಮ ಅಂತ ಹುಡುಗಿರು ಹೇಳ್ತಾರೆ. ಅಮ್ಮ ಸ್ತ್ರೀ ಶಕ್ತಿಗಳ, ನಾವೇನು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗೋ ಪ್ಲಾನ್ ಏನು ಮಾಡ್ತಾ ಇಲ್ಲ, ತಣ್ಣಗ್ ಕುಡಿಯಕ್ ನೀರ್ ಕೊಡ್ತೀನಿ, ಕುಡ್ಕೊಂಡು ಜಾಗ ಖಾಲಿ ಮಾಡಿ ಅಂತ ಶಾಂತಿ ಹೇಳ್ತಾರೆ. ಏನ್ರಮ್ಮ ನೀವು ಹಿಂಗ್ ಹೇಳ್ತೀರಾ, ಮೀನಾ ನಮ್ಮನ್ನೆಲ್ಲ ಕೆಲ್ಸಕ್ ಕರ್ದಿದ್ದಾಳೆ ಅಂತ ಹುಡುಗಿರು ಹೇಳ್ತಾರೆ. ಓಹೋ ಮೀನಾ ಕರ್ದಿದ್ದಾಳ, ಅವಳೇ ಕೆಲ್ಸದವಳು, ಅವಳು ನಿಮ್ಮನ್ನ ಕೆಲ್ಸ ಮಾಡಕ್ ಬೇರೆ ಕರ್ದಿದ್ದಾಳ ಅಂತ ಶಾಂತಿ ಹೇಳ್ತಾರೆ. ಮನೆ ಸೊಸೆನ ಕೆಲ್ಸದವಳಂತ ಅಂತ ಇದ್ದೀರಾ, ನಿಮ್ ಕಡೆ ಎಲ್ಲ ಹೀಗೇನಾ, ಮನೆ ಸೊಸೆನ ಕೆಲ್ಸದವ್ರಂತ ಅನ್ನೋದಾ ಅಂತ ಮೀನಾ ಫ್ರೆಂಡ್ಸ್ ಹೇಳ್ತಾರೆ. ಏನಿದು ಕ್ಯೂನಲ್ಲಿ ನಿನ್ಕೊಂಡು ನನ್ನ ಬೈತಾ ಇದೀರಲ್ಲ, ನಾನೀಗ ಏನ್ ಅನ್ಬಾರ್ದು ಅನ್ಬಿಟ್ಟೆ ಅಂತ ಶಾಂತಿ ಹೇಳ್ತಾರೆ. ಏ ಸುಮ್ನೆ ಇರಮ್ಮ, ಮೀನಾ ಅಂತ ಹೆಣ್ಮಗ್ಳನ್ನ ಸೊಸೆ ಮಾಡ್ಕೊಳಕ್ಕೆ ನೀವು ಪುಣ್ಯ ಮಾಡಿರ್ಬೇಕು, ಕೋಟಿಗೊಬ್ಳು ಕಣಮ್ಮ ಅವನು, ಅವಳಿಂದಾನೆ ಎಲ್ಲಾರ್ ಜೀವನನು ಬೆಳಗೋದು, ಅದಕ್ಕೆ ಅವಳ ಜೀವನನ ಬೆಳಗೋದಕ್ಕೆ ಸೂರ್ಯ ಬಂದಿರೋದು ಅಂತ ಮೀನಾ ಫ್ರೆಂಡ್ಸ್ ಹೇಳ್ತಾರೆ. ಅಮ್ಮ ತಾಯಂದಿರ ಸಾಕು ಅವಳನ್ನ ಹೊಗಳಿದ್ದು, ಅವಳು ತಾನೇ ನಿಮ್ಮನ್ನ ಇಲ್ಲಿಗೆ ಬರಕ್ ಹೇಳಿದ್ದು, ಅವಳು ಬಂದ್ಮೇಲ್ ಬನ್ನಿ, ಅಲ್ಲಿವರೆಗೂ ಇಲ್ಲಿ ಯಾರು ಇರ್ಬೇಡಿ, ಹೋಗಿ ಇಲ್ಲಿಂದ ಅಂತ ಶಾಂತಿ ಹೇಳ್ತಾರೆ. ಮೀನಾ ಬರಕ್ ಹೇಳಿರೋದು, ಅವಳು ಬಂದ್ ಹೇಳಿ, ಅವಾಗ ನಾವು ಹೊರಡ್ತೀವಿ ಅಂತ ಮೀನಾ ಫ್ರೆಂಡ್ಸ್ ಹೇಳ್ತಾರೆ. ಇದು ನನ್ ಮನೆ ಅಂತ ಶಾಂತಿ ಹೇಳ್ತಾರೆ. ಆದ್ರೂನು ಅವಳು ಬಂದ್ ಹೇಳ್ಬೇಕು, ಅದಾದ್ಮೇಲೆ ನಾವು ಹೋಗೋದು ಅಂತ ಮೀನಾ ಫ್ರೆಂಡ್ಸ್ ಹೇಳ್ತಾರೆ. ಹೌದಾ, ಇರಿ ಬರ್ತೀನಿ, ನಿಮ್ಗೆಲ್ಲ ಮಾಡ್ತೀನಿ ಅಂತ ಹೇಳಿ ಶಾಂತಿ ಒಳಗಡೆ ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಸೂರ್ಯ ಮತ್ತೆ ಮೀನಾ ಎಲ್ರೂನು ಬರ್ತಾರೆ. ಮನೆ ಮುಂದೆ 1.5 ಟನ್ ಹೂವ ತಾಕಿರಿ ಮೊದ್ಲು ಇದೇನಲ್ಲ ಅಂತ ಶಾಂತಿ ಹೇಳ್ತಾರೆ. ಒಂದ್ ಕೆಲ್ಸ ಮಾಡು ಸಕ್ರೆ, ನೀನು ಒಂದ್ ಕೈ ಹಾಕ್ಬಿಡು, ರಾತ್ರಿ ಎಲ್ಲ ಕುಂತ್ಕೊಂಡು ಒಂದ್ ಹಾರ ಕಟ್ಬಿಡು, ಬೆಳಿಗ್ಗೆ ನಾನು ಆಟೋಗ್ ಹಾಕೋಬಿಡ್ತೀನಿ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ರಂಗನಾಥ್ ಬರ್ತಾನೆ. ಏನ್ ಸೂರ್ಯ ಎಲ್ಲ ವ್ಯವಸ್ಥೆ ಮಾಡ್ಕೊಂಡೆ ಬಂದ್ಬಿಟ್ಟಿದ್ಯಾ ಅಂತ ರಂಗನಾಥ್ ಹೇಳ್ತಾರೆ. ಸೊಸೆ ಆದವಳು ಮನೇಲಿ ಅನ್ನ ಸಾರು ಪಲ್ಯ ಮಾಡ್ಕೊಂಡಿರ್ತಾಳೆ ಅನ್ಕೊಂಡ್ರೆ ಇವಳು ನೋಡಿದ್ರೆ ಮನೆನ ಕಲಾಸಿ ಪಲ್ಯ ಮಾರ್ಕೆಟ್ ಮಾಡ್ಕೊಂಡವಳೆ, ಏಯ್ ತೆಗಿಯ ಇದನ್ನೆಲ್ಲ ಅಂತ ಶಾಂತಿ ಹೇಳ್ತಾರೆ. ಅದು ಕರೆಕ್ಟೇ, ಮನೆ ಮುಂದೆ ಇದೆಲ್ಲ ಇರ್ಬಾರ್ದು, ಮನೆ ಒಳಗಡೆನೆ ತಗೊಂಡೋಗೋಣ ಅಂತ ರಂಗನಾಥ್ ಹೇಳ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.